ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ಮೂವತ್ತೇಳನೆಯ ಅಧ್ಯಾಯವಾದ ಪ್ರಾಚೀನೇತಿಹಾಸ, ಭಗವದ್ಭಕ್ತರ ಮಾನಸಿಕ, ಕಾಯಿಕ, ವಾಚಿಕ ವ್ರತಗಳು, ಆರುಣಿಯೆಂಬ ತಪಸ್ವಿಯ ವೃತ್ತಾಂತ, ಆರುಣಿಯನ್ನು ಕೊಲ್ಲಲು ಬಂದ ಬೇಡನು ಅವನ ಬ್ರಹ್ಮ ತೇಜಸ್ಸಿನಿಂದ ಸಾಧುವಾಗಿ ಅವನಿಂದ ಉಪದೇಶವನ್ನು ಬೇಡುತ್ತಾ ನಿಂತು ಆರುಣಿಯನ್ನು ಕೊಲ್ಲಲು ಬಂದ ಹುಲಿಯನ್ನು ಕೊಂದುದು, ಪ್ರಾಣ ಬಿಡುವಾಗ ಆರುಣಿಯಿಂದ ನಮೋ ನಾರಾಯಣಾಯ ಎಂಬ ವಾಕ್ಯವನ್ನು ಕೇಳಿದ ಹುಲಿಯು ಪುರುಷನಾದುದು, ಆ ಪುರುಷನು ದೀರ್ಘಬಾಹುವೆಂಬ ರಾಜನಾಗಿದ್ದೆನೆಂದು ತನ್ನ ಹಿಂದಿನ ಕಥೆಯನ್ನು Vishnu ಸ್ಮರಣೆಯ ಮಹಿಮೆಯನ್ನು ಹೇಳಿದುದು, ಆರುಣಿಯು ಬೇಡನಿಗೆ ಧರ್ಮೋಪದೇಶ ಮಾಡಿ ತಪಸ್ಸಿಗೆ ತಾನು ಬೇರೆಡೆಗೆ ಹೋದುದು ಎಂಬ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಭೂದೇವಿಯು ಕೇಳುತ್ತಾಳೆ, ದೇವ, ಭೂತಭಾವನ ವಿಭುವೆ, ಭಕ್ತಿಯುಳ್ಳ ಮನುಷ್ಯರು ಹೆಂಗಸರಾಗಲಿ ಗಂಡಸರಾಗಲಿ ನಿನ್ನನ್ನು ಹೇಗೆ ಆರಾಧಿಸಬೇಕು? ಇದನ್ನು ನನಗೆ ವಿವರವಾಗಿ ಹೇಳು. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ದೇವಿ, ನಾನು ಭಾವದಿಂದ ಸಾಧ್ಯನೇ ಹೊರತು ಧನದಿಂದಲೂ ಜಪಗಳಿಂದಲೂ ಒಲಿಯುವವನಲ್ಲ. ಆದರೂ ಭಕ್ತರಿಗೆ ಬೇಕಾದ ಕಾಯ ಕ್ಲೇಶವನ್ನು ನಿನಗೆ ಹೇಳುತ್ತೇನೆ. ಮನಸ್ಸಿನಲ್ಲೂ ಮಾತಿನಲ್ಲೂ ಕರ್ಮದಲ್ಲೂ ಯಾರು ನನ್ನಲ್ಲೇ ಚಿತ್ತವುಳ್ಳವರಾಗಿರುವರೋ ಅವರಿಗೆ ಬಗೆ ಬಗೆಯಾದ ವ್ರತ ನಿಯಮಗಳನ್ನು ನಾನು ಹೇಳುವೆನು, ತಿಳಿದುಕೋ. ಧರಾಧರೆ, ಅಹಿಂಸೆ, ಸತ್ಯ, ಕದಿಯದಿರುವುದು, ಬ್ರಹ್ಮಚರ್ಯ ಇವು ಮಾನಸಿಕ ವ್ರತಗಳೆನಿಸುವವು. ಒಂದು ಹೊತ್ತು ಮಾತ್ರ ಊಟ ಮಾಡಿ ರಾತ್ರಿಯಲ್ಲಿ ಉಪವಾಸಾದಿಗಳನ್ನು ಆಚರಿಸುವುದೆಲ್ಲವೂ ಮನುಷ್ಯರಿಗೆ ಕಾಯಿಕ ವ್ರತವಾಗಿರುವುದು.
ವೇದಾಭ್ಯಾಸ, Vishnu ಕೀರ್ತನ, ಸತ್ಯಭಾಷಣ, ಪಿಶುತನವಿಲ್ಲದಿರುವುದು ಇದೆಲ್ಲ ಉತ್ತಮವಾದ ವಾಚಿಕ ವ್ರತವೆನಿಸುವುದು. ಕಲಿಯುಗದಲ್ಲಿ ಆಚರಿಸುವುದಕ್ಕೆ ಇದು ಹಿತವಾದ ಧರ್ಮ. ಈ ವಿಷಯದಲ್ಲಿ ಬೇರೊಂದು ಕಥೆಯಿದೆ. ಪೂರ್ವಕಲ್ಪದಲ್ಲಿ ಬ್ರಹ್ಮಪುತ್ರನಾದ ಆರುಣಿಯೆಂಬ ಹೆಸರಿನ ಮಹಾತಪಸ್ವಿ ಇದ್ದನು. ದ್ವಿಜೋತ್ತಮನಾದ ಅವನು ತಪಸ್ಸಿಗಾಗಿ ಒಂದು ವನಕ್ಕೆ ಹೋದನು. ಬಳಿಕ ಅಲ್ಲಿ ಉಪವಾಸ ನಿರತನಾಗಿ ತಪಸ್ಸನ್ನು ಮಾಡಿದನು. ಆ ಬ್ರಾಹ್ಮಣನು ರಮ್ಯವಾದ ದೇವಿಕಾ ನದಿಯ ದಡದಲ್ಲಿ ತಪಸ್ಸು ಮಾಡುತ್ತಿದ್ದನು. ಒಂದಾನೊಂದು ವೇಳೆ ಅವನು ಸ್ನಾನಕ್ಕಾಗಿ ಮಹಾನದಿಗೆ ಹೋದನು. ಅಲ್ಲಿ ಸ್ನಾನ ಮಾಡಿ ಜಪ ಮಾಡುತ್ತಿದ್ದ ಆ ಬ್ರಾಹ್ಮಣನು ದೊಡ್ಡ ಬಿಲ್ಲನ್ನು ಹಿಡಿದುಕೊಂಡು ಎದುರಿಗೆ ಬರುತ್ತಿರುವ ಕ್ರೂರ ದೃಷ್ಟಿಯುಳ್ಳವನೂ ಭಯಂಕರನೂ ಆದ ಬೇಡನೊಬ್ಬನನ್ನು ಕಂಡನು. ಆ ಬೇಡನು ಬ್ರಾಹ್ಮಣನ ನಾರು ಬಟ್ಟೆಗಳನ್ನು ಅಪಹರಿಸುವುದಕ್ಕಾಗಿ ಅವನನ್ನು ಕೊಲ್ಲಲು ಬಂದನು. ಬ್ರಹ್ಮಹತ್ಯೆ ಮಾಡುವ ಆ ಬೇಡನಿಂದ ಹೆದರಿದ ಬ್ರಾಹ್ಮಣನು ದೇವನಾದ ನಾರಾಯಣನನ್ನು ಸ್ಮರಿಸುತ್ತಾ ಅಲ್ಲಿಯೇ ನಿಂತಿದ್ದನು. ಒಳಗೆ ಹರಿಯಿರುವ ಆ ಬ್ರಾಹ್ಮಣನನ್ನು ನೋಡಿ ಹೆದರಿದವನಂತೆ ಬಾಣದಿಂದ ಕೂಡಿದ ಬಿಲ್ಲನ್ನು ಬಿಸಾಡಿ ಬೇಡನು ಬಳಿಕ ಮಾತನಾಡಿದನು. ಬ್ರಾಹ್ಮಣನೇ, ನಿನ್ನನ್ನು ಕೊಲ್ಲಬೇಕೆಂದು ಮೊದಲು ನಾನು ಇಲ್ಲಿಗೆ ಬಂದೆನು. ಈಗ ನಿನ್ನ ದರ್ಶನದಿಂದ ನನ್ನ ಆ ಬುದ್ಧಿಯು ಎಲ್ಲೋ ಹೋಯಿತು. ಬ್ರಾಹ್ಮಣನೇ, ಯಾವಾಗಲೂ ಪಾಪಕಾರಿಯಾದ ನಾನು ಸಾವಿರಾರು ಜನ ಬ್ರಾಹ್ಮಣರನ್ನು ಹತ್ತು ಸಾವಿರ ಜನ ಸ್ತ್ರೀಯರನ್ನು ಕೊಂದಿರುವೆನು. ದ್ವಿಜೋತ್ತಮನೇ, ಬ್ರಾಹ್ಮಣರನ್ನು ಕೊಂದು ನಾನು ಯಾವ ಗತಿಯನ್ನು ಪಡೆಯುವೆನೋ ನಾ ಕಾಣೆ. ಈಗ ನಿನ್ನ ಸಮೀಪದಲ್ಲಿಯೇ ನಾನು ತಪಸ್ಸು ಮಾಡಲು ಬಯಸುತ್ತೇನೆ. ನನಗೆ ಉಪದೇಶ ಮಾಡಿ ಅನುಗ್ರಹಿಸಲು ನೀನೇ ತಕ್ಕವನು. ಹೀಗೆ ಹೇಳಿದರೂ ಆ ಬ್ರಾಹ್ಮಣನು ಬೇಡನು ಬ್ರಹ್ಮಹತ್ಯೆ ಮಾಡುವ ಪಾಪಕರ್ಮನೆಂದು ತಿಳಿದು ಉತ್ತರವನ್ನೇ ಕೊಡಲಿಲ್ಲ. ಬ್ರಾಹ್ಮಣನು ಏನೂ ಹೇಳದಿದ್ದರೂ ಧರ್ಮಾಸಕ್ತನಾಗಿ ಆ ಬೇಡನು ನದಿಯಲ್ಲಿ ಸ್ನಾನ ಮಾಡಿ ಅಲ್ಲಿಯೇ ನಿಂತುಬಿಟ್ಟನು.
ಆ ಬ್ರಾಹ್ಮಣನು ಮರದ ಬುಡವನ್ನು ಆಶ್ರಯಿಸಿದನು. ಸ್ವಲ್ಪ ಕಾಲದ ಮೇಲೆ ಹಸಿದ ಒಂದು ಹುಲಿಯು ಆ ನದಿಗೆ ಬಂದಿತು. ಅದು ಶಾಂತನಾದ ಆ ಬ್ರಾಹ್ಮಣನನ್ನು ಕೊಲ್ಲಬೇಕೆಂದು ಸ್ನಾನಕ್ಕಾಗಿ ನೀರಿನಲ್ಲಿ ಇಳಿದಿರುವ ಅವನನ್ನು ಹಿಡಿದುಕೊಳ್ಳುವಷ್ಟರಲ್ಲಿಯೇ ಬೇಡನು ತಟ್ಟನೆ ಆ ಹುಲಿಯನ್ನು ಕೊಂದುಬಿಟ್ಟನು. ಆ ಹುಲಿಯ ದೇಹದಿಂದ ಕಠಿಣವಾದ ಶಬ್ದವಾಯಿತು. ನೀರಿನಲ್ಲಿ ಮುಳುಗಿದ್ದ ಬ್ರಾಹ್ಮಣನು ವ್ಯಾಕುಲದ ಆ ಶಬ್ದವನ್ನು ಕೇಳಿ ನಮೋ ನಾರಾಯಣಾಯ ಎಂಬ ವಾಕ್ಯವನ್ನು ಉಚ್ಚರಿಸಿದನು. ಕತ್ತಿಗೆ ಪ್ರಾಣವು ಬಂದಿದ್ದ ಆ ಹುಲಿಯು ಮಂತ್ರವನ್ನು ಕೇಳಿತು. ಕೇಳಿದೊಡನೆಯೇ ಪ್ರಾಣವನ್ನು ತ್ಯಜಿಸಿ ಹುಲಿಯಾಗಿದ್ದುದು ಶುಭಕರನಾದ ಪುರುಷನಾಯಿತು. ಆ ಪುರುಷನು, ಬ್ರಾಹ್ಮಣೋತ್ತಮನೇ, ನಿನ್ನ ಅನುಗ್ರಹದಿಂದ ಪಾಪವನ್ನು ಕಳೆದುಕೊಂಡವನಾಗಿ ಅರೋಗಿಯಾಗಿ ಸನಾತನನಾದ ವಿಷ್ಣುವಿರುವೆಡೆಗೆ ಹೋಗುತ್ತೇನೆ ಎಂದನು. ಆಗ ಬ್ರಾಹ್ಮಣನು, ಪುರುಷೋತ್ತಮನೇ, ನೀನು ಯಾರು ಎಂದನು. ಅವನು ಬ್ರಾಹ್ಮಣೋತ್ತಮನಿಗೆ ತನ್ನ ಪೂರ್ವಜನ್ಮದಲ್ಲಿ ನಡೆದುದನ್ನು ಹೇಳಿದನು. ನಾನು ದೀರ್ಘಬಾಹುವೆಂಬ ಹೆಸರುಳ್ಳ ರಾಜೇಂದ್ರನಾಗಿ ಸರ್ವಧರ್ಮ ವಿಶಾರದನಾಗಿದ್ದೆನು. ನಾನು ವೇದಗಳನ್ನು ಜ್ಯೋತಿಷ್ಯವನ್ನೂ ಅರಿತಿದ್ದೆನು. ಬ್ರಾಹ್ಮಣರಿಂದ ನನಗೆ ಆಗಬೇಕಾದುದು ಏನೂ ಇಲ್ಲ. ಬ್ರಾಹ್ಮಣರು ಯಾವ ಪದಾರ್ಥ ಎಂದು ಹೇಳುತ್ತಿದ್ದ ನನ್ನ ಮೇಲೆ ಬ್ರಾಹ್ಮಣರೆಲ್ಲರೂ ಕೋಪವುಳ್ಳವರಾಗಿ ನೀನು ಕ್ರೂರವಾದ ಹುಲಿಯಾಗುವೆ. ಬ್ರಾಹ್ಮಣರಿಗೆ ಅವಮಾನ ಮಾಡಿದುದರಿಂದ ನಿನಗೆ ಹೆಚ್ಚಾದ ಜ್ಞಾನವಿರುವುದಿಲ್ಲ. ಮೂಢನೇ, ನಿನ್ನ ಮರಣಕಾಲದಲ್ಲಿ ಕೇಶವ ಎಂಬುದನ್ನೇ ಹೇಳುವೆ ಎಂದು ದುಸ್ಸಹವಾದ ಶಾಪವನ್ನು ಕೊಟ್ಟರು. ವೇದ ಪಾರಂಗತರಾದ ಬ್ರಾಹ್ಮಣರಿಂದ ಪೂರ್ವದಲ್ಲಿ ಹೀಗೆ ಶಾಪವನ್ನು ಪಡೆದೆನು. ಆದರೆ ಆ ಬ್ರಹ್ಮಶಾಪವು ಪೂರ್ತಿಯಾಗಿ ನನಗೆ ತಾಕಿತು. ಬಳಿಕ ನಾನು ಆ ಬ್ರಾಹ್ಮಣರೆಲ್ಲರಿಗೂ ಪ್ರಣಾಮ ಮಾಡಿ ಅನುಗ್ರಹಕ್ಕಾಗಿ ಕೇಳಿಕೊಂಡೆನು. ಅವರು ನನಗೆ, ರಾಜನೇ, ಬ್ರಹ್ಮನ ಆರನೆಯ ದಿನದಲ್ಲಿರುವ ನಿನಗೆ ಕೆಲವು ಕಾಲ ಎದುರಿಗೆ ಯಾರು ನಿಲ್ಲುವನೋ ಅವನೇ ಆಹಾರವಾಗುವನು.
ನೀನು ಬಾಣದ ಪೆಟ್ಟನ್ನು ತಿಂದು ಪ್ರಾಣವು ಕೊರಳಿಗೆ ಬಂದಿರುವಾಗ ಬ್ರಾಹ್ಮಣನ ಬಾಯಿಯಿಂದ ನಮೋ ನಾರಾಯಣಾಯ ಎಂದು ಕೇಳಿದರೆ ನಿನಗೆ ಸ್ವರ್ಗಗತಿಯುಂಟಾಗುವುದರಲ್ಲಿ ಸಂಶಯವಿಲ್ಲ ಎಂದು ಹೇಳಿದರು. ಬೇರೆಯವರ ಬಾಯಿಂದ Vishnu ಕೇಳಿದುದರಿಂದಲೇ ಬ್ರಾಹ್ಮಣರಲ್ಲಿ ದ್ವೇಷ ಮಾಡಿದ ನನಗೆ Vishnu ವು ಪ್ರತ್ಯಕ್ಷನಾದನು. ಹೀಗಿರುವಲ್ಲಿ ಯಾರು ಬ್ರಾಹ್ಮಣರನ್ನು ಪೂಜಿಸಿ ತನ್ನ ಬಾಯಿಂದಲೇ ಹರಿಗೆ ನಮಸ್ಕಾರವನ್ನು ಹೇಳುತ್ತಾ ಪ್ರಾಣ ಬಿಡುವನೋ ಅವನು ಪಾಪವನ್ನು ಕಳೆದುಕೊಂಡು ಮುಕ್ತನಾಗುವನೆಂದು ಹೇಳಬೇಕೆ? ಸತ್ಯ ಸತ್ಯ ಮತ್ತೆಯೂ ಸತ್ಯ, ಕೈಯೆತ್ತಿ ಸಾರುತ್ತೇನೆ. ಬ್ರಾಹ್ಮಣರು ಚಲಿಸುವ ದೇವರು ಎಂದರೆ ಉತ್ಸವ ಮೂರ್ತಿಗಳು. ಪುರುಷೋತ್ತಮನಾದ Vishnu ವು ವಿಕಾರವಿಲ್ಲದೆ ನಿಶ್ಚಲನಾಗಿರುವವನು ಎಂದರೆ ಮೂಲಮೂರ್ತಿ ಎಂದು ಹೇಳಿ ಪಾಪವನ್ನು ಕಳೆದುಕೊಂಡ ಆ ರಾಜನು ಸ್ವರ್ಗಕ್ಕೆ ಹೊರಟು ಹೋದನು. ಆಗ ಹುಲಿಯಿಂದ ಮುಕ್ತನಾದ ಆ ಬ್ರಾಹ್ಮಣ ಋಷಿಯು ಬೇಡನನ್ನು ಕುರಿತು, ಹೊತ್ತುಕೊಂಡು ಹೋಗುತ್ತಿದ್ದ ಹುಲಿಯಿಂದ ನೀನು ನನ್ನನ್ನು ಬದುಕಿಸಿದ್ದೀಯೆ. ಆದುದರಿಂದ ಮಗನೇ, ಸುವ್ರತನೇ, ನಿನ್ನಲ್ಲಿ ಸಂತುಷ್ಟನಾಗಿ ವರವನ್ನು ಕೊಡುತ್ತೇನೆ, ಬೇಡು ಎಂದನು. ಬೇಡನು ಹೇಳುತ್ತಾನೆ, ಬ್ರಾಹ್ಮಣನೇ, ನೀನು ನನ್ನೊಡನೆ ಮಾತನಾಡುತ್ತಿರುವುದೇ ನೀನು ನನಗೆ ಕೊಟ್ಟ ವರ. ಇದಕ್ಕಿಂತ ಬೇರೆಯಾದ ವರದಿಂದ ನನಗೇನಾಗಬೇಕು? ಅಪ್ಪಣೆ ಕೊಡು. ಋಷಿಯು ಹೇಳುತ್ತಾನೆ, ಬೇಡನೆ, ಪಾಪವಿಲ್ಲದವನೇ, ಮುಂಚೆ ನೀನು ಬಹುಪಾಪದಿಂದ ಕೂಡಿದವನಾಗಿದ್ದು ಘೋರ ರೂಪದಿಂದ ತಪಸ್ಸನ್ನು ಮಾಡಲು ಬಯಸಿ ನನ್ನನ್ನು ಬೇಡಿದೆ. ಈಗ ದೇವಿಕಾ ನದಿಯ ಸ್ನಾನದಿಂದಲೂ ಬಹುಕಾಲದ ನನ್ನ ದರ್ಶನದಿಂದಲೂ Vishnu ಕೇಳಿದುದರಿಂದಲೂ ನಿನ್ನ ಪಾಪಗಳು ನಾಶವಾದವು. ಈಗ ನೀನು ಪರಿಶುದ್ಧವಾದ ದೇಹವುಳ್ಳವನಾಗಿದ್ದೀಯೆ, ಇದರಲ್ಲಿ ಸಂದೇಹವಿಲ್ಲ. ಸಾಧುವೇ, ಈಗ ಒಂದು ವರವನ್ನು ತೆಗೆದುಕೋ. ನಿನಗೆ ಇಷ್ಟವಿದ್ದಲ್ಲಿ ನನ್ನ ಹತ್ತಿರವೇ ಬಹುಕಾಲ ತಪಸ್ಸು ಮಾಡು.
ಬೇಡನು ಹೇಳುತ್ತಾನೆ, ನೀನು ಯಾರನ್ನು Vishnu ನಾರಾಯಣ ಪ್ರಭು ಎಂದು ಹೇಳಿದೆಯೋ ಅವನನ್ನು ಮನುಷ್ಯರು ಹೇಗೆ ಪಡೆಯುವರು? ಅದನ್ನು ತಿಳಿಸು. ಇದೇ ನಾನು ಬೇಡುವ ವರ ಎಂದು ಕೇಳಿದನು. ಋಷಿಯು ಹೇಳುತ್ತಾನೆ, ಮಗನೇ, ಆ ಅಚ್ಯುತನನ್ನು ಉದ್ದೇಶಿಸಿ ಭಕ್ತಿಯಿಂದ ಯಾವುದಾದರೂ ವ್ರತವನ್ನು ಮಾಡುವವರು ಆ ಪರಮಾತ್ಮನನ್ನು ಪಡೆಯುವರು ಎಂಬುದನ್ನು ಅರಿತು ನೀನು ಈ ವ್ರತವನ್ನು ಮಾಡು. ಗಣಾನ್ನವನ್ನು ಊಟ ಮಾಡಬಾರದು, ಎಂದಿಗೂ ಸುಳ್ಳು ಹೇಳಬಾರದು. ವ್ಯಾಧೋತ್ತಮನೇ, ನಿನಗೆ ಈ ನಿಯಮವನ್ನು ಅಪ್ಪಣೆ ಮಾಡಿದ್ದೇನೆ. ಇದನ್ನನುಸರಿಸಿ ಇಲ್ಲೇ ತಪಸ್ಸನ್ನು ಮಾಡುತ್ತಾ ನಿನಗೆ ಬೇಕಾದಷ್ಟು ಕಾಲ ಸ್ಥಿರವಾಗಿರು. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ಬೇಡನು ಹೀಗೆ ಚಿಂತೆಯುಳ್ಳವನಾಗಿರುವನು ಎಂಬುದನ್ನು ಅರಿತು ಬ್ರಾಹ್ಮಣನು ಅವನಿಗೆ ವರವನ್ನು ಕೊಟ್ಟನು. ಬಳಿಕ ಅವನು ಮೋಕ್ಷಾರ್ಥಿಯೆಂಬುದನ್ನು ಅರಿತು ಋಷಿಯು ಬೇರೆಡೆಗೆ ಹೊರಟು ಹೋದನು. ಇತಿ ಶ್ರೀ ವಾರಾಹಪುರಾಣೆ ಪ್ರಾಗಿತಿಹಾಸೆ ಸಪ್ತತ್ರಿಂಶೋಧ್ಯಾಯಃ. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ಮೂವತ್ತೆಂಟನೆಯ ಅಧ್ಯಾಯವಾದ ಪ್ರಾಚೀನೇತಿಹಾಸ, ಆರುಣಿಯ ಉಪದೇಶವನ್ನು ಪಡೆದ ವ್ಯಾಧನ ತಪಸ್ಸು, ವ್ಯಾಧನ ಬಳಿಗೆ ದೂರ್ವಾಸರ ಆಗಮನ, ವ್ಯಾಧನು ತಪಶ್ಶಕ್ತಿಯಿಂದ ದೂರ್ವಾಸರಿಗೆ ಬೇಕಾದುದೆಲ್ಲವನ್ನೂ ಸಂಪಾದಿಸಿ ದೇವಿಕಾ ನದಿಯನ್ನು ಅವರ ಸಮೀಪಕ್ಕೆ ಬರಿಸಿ ಸತ್ಕರಿಸಿದುದು, ದೂರ್ವಾಸರು ವ್ಯಾಧನಿಗೆ ಬ್ರಹ್ಮವಿದ್ಯೆಯನ್ನು ಸತ್ಯತಪನೆಂಬ ಆದಿ ಋಷಿತ್ವವನ್ನು ಅನುಗ್ರಹಿಸಿದುದು ಎಂಬ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.